ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ರಾತ್ರಿ ನಿನ್ನ ದೇವರ ಸಾನ್ನಿಧ್ಯದಲ್ಲಿ ಕೃತಜ್ಞತೆಯನ್ನು ಸಮರ್ಪಿಸುವಂತಹ ಗಳಿಗೆಯಾಗಿದೆ. ಈ ಪ್ರತಿದಿನ ಈ ರಾತ್ರಿ ಮಲಗಲು ಹೋಗುವ ಮುಂಚಿತವಾಗಿ ನಿನ್ನ ದೇವರು ನಿನ್ನಲ್ಲಿ ಮಾಡಿದ ಮಹತ್ ಕಾರ್ಯಗಳನ್ನು ಸ್ಮರಿಸಿ ನೀನು ಕೃತಜ್ಞತೆಯನ್ನು ಹೇಳುವಂತಹ ಸಮಯವಾಗಿದೆ. ನಿನ್ನ ಕುಟುಂಬವನ್ನು ರಕ್ಷಿಸಿದಂತಹ ದೇವರು, ನಿನ್ನ ಅವಶ್ಯಕತೆಗಳೆಲ್ಲವನ್ನು ಪೂರೈಸಿದಂತಹ ದೇವರು, ನೀನು ಕೂಗಿ ಕರೆಯುವಾಗ ನಿನಗೆ ಸದುತ್ತರವನ್ನು ಕೊಟ್ಟಂತಹ ದೇವರು, ಆ ದೇವರ ಸಾನ್ನಿಧ್ಯ ಈ ರಾತ್ರಿ ನೀನಿರುವೆ. ಒಂದು ಕ್ಷಣ ಮೌನವಾಗಿ ನಿನ್ನ ದೇವರಿಗೆ ನೀನು ಕೃತಜ್ಞತೆಯನ್ನು ಸಲ್ಲಿಸು. ಇಂದು ನೀನು ಪ್ರಯಾಣ ಮಾಡುವಾಗ ನಿನ್ನನ್ನು ಕಾದು ಸಂರಕ್ಷಿಸಿದರು. ಸಂಭವಿಸಬೇಕಾದ ಅಪಘಾತಗಳಿಂದ ನಿನ್ನನ್ನು ಸಂರಕ್ಷಿಸಿದರು. ಹಸಿವಿನಿಂದ ನರಳದಂತೆ ನಿನಗೆ ಅನ್ನಪಾನವನ್ನು ಕೊಟ್ಟರು. ದೇವರ ನಾಮಸ್ಮರಣೆಯನ್ನು ಮಾಡಲು ನಿನ್ನನ್ನು ಸ್ತುತಿಸುವಂತೆ ಮಾಡಿದರು. ನಿನ್ನ ನೆರೆಯವರು ನಿನ್ನನ್ನು ಪ್ರೀತಿಸುವಂತೆ ಮಾಡಿದರು. ಹೌದು, ನಿನಗೆ ಕೇಡು ಬಗೆದವರು ನಿನ್ನ ಮಿತ್ರರನ್ನಾಗಿ ಮಾರ್ಪಡಿಸಿದರು. ನಿನಗೆ ಅನ್ಯಾಯ ಮಾಡಿದವರನ್ನ ನಿನ್ನ ಬಳಿ ಬರುವಂತೆ ಮಾಡಿದರು. ನಿನ್ನನ್ನು ದ್ವೇಷಿಸುವವರು ಪ್ರೀತಿಸುವಂತೆ ಮಾಡಿದರು. ಕೃತಜ್ಞತಾ ಮನೋಭಾವದಿಂದ ಆ ದೇವರಿಗೆ ಸ್ತೋತ್ರವನ್ನು ಹೇಳುವ ಸಮಯ. ಯೇಸುವೇ, ಕರುಣಿಸಿರಿ ಯೇಸುವೆ. ಈ ರಾತ್ರಿ ನಾವು ಮಲಗಲು ಹೋಗುವುದಕ್ಕೆ ಮುಂಚಿತವಾಗಿ ನಿಮ್ಮ ಮುಂದೆ ಇದ್ದೇವೆ ರಾಜ. ನಾವು ಈ ದಿನ ಅರಿತು ಅರಿಯದೆ ಮಾಡಿದ ಎಲ್ಲ ಪಾಪಗಳನ್ನ ಕ್ಷಮಿಸಿರಿ. ನಿಮ್ಮನ್ನು ಸ್ಮರಿಸದ ಕ್ಷಣಗಳನ್ನು ಸಹ ಕ್ಷಮಿಸಿರಿ. ಲೋಕದ ವಿಷಯದಲ್ಲಿ ಹೆಚ್ಚಿನ ಗಮನವನ್ನು ಕೊಟ್ಟು ನಿಮ್ಮ ವಿಷಯದಲ್ಲಿ ಹಿಂಜರಿದಂತಹ ಸಮಯಗಳಿಗಾಗಿ ನಮ್ಮನ್ನು ಕ್ಷಮಿಸಿರಿ. ಯೋಚನೆಯಿಂದ, ವಾಕ್ಯದಿಂದ, ಕ್ರಿಯೆಯಿಂದ, ಕರ್ತವ್ಯ ಲೋಪದಿಂದ ನಾವು ಪಾಪ ಮಾಡಿದ್ದೇವೆ. ಆದರೂ ಸಹ ನಿಮ್ಮನ್ನು ಪ್ರೀತಿಸುವರಾಗಿದ್ದೇವೆ. ನಿಮ್ಮ ಪ್ರೀತಿಯಲ್ಲಿ ನೆಲೆಗೊಂಡು ಬಾಳಲು ಯತ್ನಿಸುತ್ತಾ ಇದ್ದೇವೆ. ಸ್ವಾಮಿ, ಈ ರಾತ್ರಿ ನಾವು ಮಲಗಲು ಹೋಗುತ್ತಾ ಇದ್ದೇವೆ ಸ್ವಾಮಿ. ನಿಮ್ಮ ಮಡಿಲಿನಲ್ಲಿ ನಾವು ಮಲಗಲು ಕರುಣಿಸಿರಿ. ನೀವು ಹೇಳುತ್ತೀರಿ ಸ್ವಾಮಿ, ಕಾಡು ಮೃಗಗಳಿಗೆ ಗುಹೆಗಳುಂಟು, ಪಕ್ಷಿಗಳಿಗೆ ಗೂಡುಗಳುಂಟು, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡಲು ಸ್ಥಳವಿಲ್ಲ ಎಂಬುದಾಗಿ. ಇಲ್ಲ ಯೇಸುವೆ, ನಮಗೆ ತಲೆ ಇಡಲು ನೀವಿದ್ದೀರಿ ಸ್ವಾಮಿ. ನಾವು ನಿಮ್ಮನ್ನು ಆಶ್ರಯಿಸಿಕೊಂಡಿದ್ದೇವೆ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಈ ರಾತ್ರಿ ನಾವು ಮಲಗುವಾಗ ನಮಗೆ ಒಳ್ಳೆಯ ನಿದ್ರೆಯನ್ನು ಕೊಡಿರಿ ಸ್ವಾಮಿ. ಅನೇಕ ದಿನದಿಂದ ನಿದ್ರೆ ಇಲ್ಲದೆ ಇರುವ ನಮ್ಮ ಕಣ್ಣುಗಳಲ್ಲಿ ನಿದ್ರೆಯ ಭಾರವನ್ನು ಕೊಡಿರಿ ಸ್ವಾಮಿ. ನಿದ್ರೆಯಲ್ಲಿಯೂ ಕನವರಿಸಿ ಕೂಗಾಡಿ ಕಿರಿಚಾಡುವ ನಾವು ಸಮಾಧಾನವಾಗಿ ಮಲಗುವಂತೆ ಮಾಡಿರಿ ಸ್ವಾಮಿ. ನಮ್ಮ ಅನಾರೋಗ್ಯದ ನೋವುಗಳು ಕಡಿಮೆ ಮಾಡಿರಿ ಸ್ವಾಮಿ. ಸ್ವಾಮಿ, ನಾಳೆ ಒಂದು ಪಕ್ಷ ಈ ಲೋಕದಲ್ಲಿ ನಾವು ಜೀವಿಸುವುದಿಲ್ಲ, ಈ ದಿನವೇ ಇಹಲೋಕದ ಪಯಣದ ಕೊನೆಯ ದಿನ ಎಂಬುದಾದರೆ ನಾವು ಮಾಡಿದ ಪಾಪಗಳನ್ನು ಕ್ಷಮಿಸಿ ನಿಮ್ಮ ಸ್ವರ್ಗರಾಜ್ಯದಲ್ಲಿ ನಮ್ಮನ್ನು ಒಂದಾಗಿಸಿಕೊಳ್ಳಿರಿ ಸ್ವಾಮಿ. ಅಥವಾ ನಾಳೆ ಈ ಲೋಕದಲ್ಲಿ ನಾವು ಜೀವಿಸಬೇಕೆಂಬುದಿದ್ದರೆ ಯೇಸುವೇ, ನಿಮ್ಮ ಮಹಿಮೆಗಾಗಿ ಜೀವಿಸುವಂತೆ ಮಾಡಿರಿ. ಹೊಸ ಮನುಷ್ಯರಾಗಿ ಬಾಳುವಂತೆ ಮಾಡಿರಿ. ಕೆಟ್ಟದನ್ನು ಬಿಟ್ಟು ಬಾಳುವಂತೆ ಮಾಡಿರಿ. ಹೌದು ಸ್ವಾಮಿ, ಶುದ್ಧ ಮನಸ್ಸುಳ್ಳವರಾಗಿ ಜೀವಿಸುವಂತೆ ಮಾಡಿರಿ. ನಿಮ್ಮ ಆಜ್ಞೆಗಳನ್ನು ಆಲಿಸಿ ಪಾಲಿಸಿ ಜೀವಿಸುವಂತೆ ಮಾಡಿರಿ. ನಿಮ್ಮ ಕೃಪೆಯ ಸಹಾಯದಿಂದ ನಮ್ಮನ್ನು ಆಶೀರ್ವದಿಸಿ ಈ ರಾತ್ರಿ ಸ್ವಾಮಿ ಸಮಾಧಾನದಿಂದ ಮಲಗುವಂತೆ, ನಿಮ್ಮ ಮಹಿಮೆಯಲ್ಲಿ ಒಂದಾಗುವಂತೆ ಮಾಡಿ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನಿಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ಮಾ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತಹೊಂದಿರುವಂತಹ ಎಲ್ಲ ಆತ್ಮಗಳಿಗಾಗಿ ಮಾ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಪಿತ, ಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್. ಅವೇ ಮರಿಯ, ಅವೇ ಮರಿಯ.
ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಿಮ್ಮೆಲ್ಲರಿಗೂ ಈ ರಾತ್ರಿಯ ಶುಭಕಾಮನೆಗಳು. ದಯವಿಟ್ಟು ಈ ರಾತ್ರಿ ಜಾವದ ಆರಾಧನೆಯನ್ನ, ರಾತ್ರಿ ಜಾವದ ಪ್ರಾರ್ಥನೆಯನ್ನ ನಿಮ್ಮ ಬಂಧುಗಳು, ಮಿತ್ರರು, ನಿಮ್ಮ ಗ್ರೂಪ್ಗಳು ಎಲ್ಲರಿಗೂ ಶೇರ್ ಮಾಡಿ. ಪ್ರತಿದಿನ ಮೂರು ನಿಮಿಷಗಳಾದರೂ ದೇವರ ಮುಂದೆ ಕೃತಜ್ಞತೆಯುಳ್ಳವರಾಗಿದ್ದು ನಾವು ಮಲಗಲು ಹೋಗೋಣ ಹಾಗೂ ಪರರಿಗೆ ಸಹಾಯ ಮಾಡೋಣ.